ಹಲೋ, ಹಾಯ್, ನಮಸ್ತೆ, welcome to my channel. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ ನೋಡಿರಿ. ಇವತ್ತು ಕಟೋರಿ ಬ್ಲೌಸ್ನ ಸ್ಟಿಚ್ ಯಾವುದೇ ಒಂದು ಕೆಲಸ ಸಕ್ಸಸ್ ಆಗಬೇಕು ಅಂತಂತಂದ್ರೆ ನಾವು ನಿರಂತರವಾಗಿ ಕಷ್ಟಪಡ್ಬೇಕಾಕೈತೆ ನೋಡಿರಿ. ಯಾಕಂತಂದ್ರೆ ಮೊದಲಿಗೆ ನಾವು ಸ್ಟಿಚಿಂಗ್ ಆಗಿರಬಹುದು, ಯಾವುದೇ ಕೆಲಸ ಆಗಿರಬಹುದು, ನಾವು ರೆಗ್ಯುಲರಾಗಿ ಟೀಚಿಂಗ್ ಮಾಡ್ತಾನೆ ಹೋಗ್ಬೇಕು ನೋಡಿರಿ. ಯಾಕಂತಂದ್ರೆ ನಾವು ಒಂದೇ ಸರ್ತಿ ಒನ್ ಡೇ 2 ಡೇ ಒಳಗೆ ನಾವು ಸ್ಟಿಚಿಂಗ್ನ ಕಲಿತೀವಿ ಅಂತಂದ್ರೆ ಆಗಂಗಿಲ್ಲ ನೋಡಿರಿ. ಪ್ಲಸ್ ಇದ್ರ ಜೊತೆಗೆ ನಾವು ಆರಿ ವರ್ಕ್ ಕೂಡ ಮಾಡ್ಬೋದು ನೋಡಿರಿ. ಯಾಕಂತಂದ್ರೆ ಇವಾಗ ಬ್ಲೌಸ್ನ ನಾವು ಅದೇ ವರ್ಕ್ ಮಾಡಿ ನಾವೇ ಸ್ಟಿಚ್ ಮಾಡಿಕೊಡೋದ್ರಿಂದ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ ನೋಡಿರಿ. ಇನ್ನೊಂದು ರೀತಿ ಏನಂತ ಹೇಳಿದರೆ, ಸ್ಟಾರ್ಟಿಂಗ ಸ್ಟಿಚಿಂಗ್ ಮಾಡ್ತಾ ಇರೋರು ಸ್ವಲ್ಪ ಟೈಮಿಂಗ ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ ನೋಡಿರಿ. ಸ್ಟಿಚಿಂಗ್ ಮಾಡ್ಲಾಕ ಒಂದು ಸ್ವಲ್ಪ ಜಾಸ್ತಿ, ಅರ್ಧ ಗಂಟೆ ಹತ್ತಲ್ಲಿ 1 ಗಂಟೆ ಜಾಸ್ತಿ ಹತ್ತಲಿ ಪರವಾಗಿಲ್ಲ. ಯಾಕಂತಂದ್ರೆ ನಾವು ಸ್ಟಾರ್ಟಿಂಗ ಕಲಿಯೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಜಾಸ್ತಿ ಟೈಮಿಂಗ ಬೇಕಾಗ್ತೈತೆ ನೋಡಿರಿ. ಹೀಗಾಗಿ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ಹತ್ತಿರ ಪರವಾಗಿಲ್ಲ, ನಾವು ನೀಟಾಗಿ ಮತ್ತು ಪರ್ಫೆಕ್ಟಾಗಿ ಫಿನಿಶಿಂಗ್ ಕರೆಕ್ಟಾಗಿ ಬರೋ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಬೇಕು ನೋಡಿರಿ. ಒಂದು ಬ್ಲೌಸ್ ಕೆಟ್ಟೋಗುತ್ತೆ, 2 ಬ್ಲೌಸ್ ಕೆಟ್ಟೋಗುತ್ತೆ, ಮೂರನೇ ಬ್ಲೌಸ್ ಕೂಡ ನಮಗೆ ತಕ್ಕ ಮಟ್ಟಿಗೆ ಒಂದು 50% ಆದ್ರೂ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ನಾವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಕೋಬೇಕು, ಯಾವುದ್ರಲ್ಲಿ ನಾವು ಸರಿಪಡಿಸ್ಕೋಬೇಕು ಅನ್ನೋದು ತಾನಾಗೆ ಗೊತ್ತಾಗ್ತೈತೆ ನೋಡಿರಿ. ಹೀಗಾಗಿ ಒಂದು ಬ್ಲೌಸು 2 ಬ್ಲೌಸು ಸ್ಟಿಚ್ ಮಾಡಿ ಇದು ನಮ್ಮ ಕೈಲಿ ಸಾಧ್ಯ ಆಗಲ್ಲ ಅಂಥೇಳಿ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ನೋಡಿರಿ. ಅಂಥವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಸಡನ್ನಾಗಿ ನಮ್ಗೆ ಪರ್ಫೆಕ್ಟ್ ಆಗಬೇಕು ಅಂತಂದ್ರೆ ಸಾಧ್ಯ ಆಗಂಗಿಲ್ಲ ನೋಡಿರಿ. ಹೀಗಾಗಿ ನಾವು ಸತತವಾಗಿ ಪ್ರಯತ್ನ ಪಡಲೇಬೇಕಾಕೈತೆ ನೋಡಿರಿ. ಅದಕ್ಕೋಸ್ಕರ ನಾನು ಕೂಡ ಸ್ಟಾರ್ಟಿಂಗ್ ಒಳಗೆ ಪೀಕೋ ಹಾಕೋದು ಮತ್ತು ಪೀಕೋ ಮೆಷಿನ್ ಒಂದು ಐತೆ ನೋಡಿರಿ, ಪೀಕೋ ಮಷಿನ್ ಹಾಕೋದು, ನೆಕ್ಸ್ಟ್ ನಾನು ಪೀಕೋ ಫಾಲ್ ಮಾಡೋದು ಇಷ್ಟು ಮಾಡ್ಲಾಕತ್ತೀನಿ. ಮತ್ತು ಅದೇ ಮಷಿನ್ ಮೇಲೆ ನನಗೆ ಸ್ಟಿಚಿಂಗ್ ಕೂಡ ಮಾಡ್ತಿದ್ದೆ ನೋಡಿರಿ. ನನ್ನ ಬ್ಲೌಸ್ ಆಗಿರ್ಬೋದು, ನಮ್ಮ ಮನೆ ಮೆಂಬರ್ಸ್ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತಾಯಿದ್ನಿ. ಬರ್ತಾ ಬರ್ತಾ ಸ್ವಲ್ಪ ಪರ್ಫೆಕ್ಟ್ ಆದ ನಂತರ ನಾವು ಹೊರಗಡೆ ಅಂತ ಒಂದೊಂದು ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ ನೋಡಿರಿ. ನಂತರ ನಾನು ಸೆಪ್ರೇಟಾಗಿ ಸ್ಟಿಚಿಂಗ್ ಮಷಿನ್ನ ಬೇರೆ ತೊಗೊಂಡು ಸ್ವಲ್ಪ ಲೇಟ್ ಆಗ್ತೈತೆ ನೋಡಿರಿ. ಒಂದು ಡಿಸೈನ್ ಬ್ಲೌಸ್ ಇತ್ತು ಅಂತಂದರೆ ಒಂದೊಂದು ದಿನ ನಾನು ಜಾಸ್ತಿ ಟೈಮಿಂಗ್ ತೊಗೋತಿದ್ದೆ. ಅಂದ್ರೆ ಅದು ಪರ್ಫೆಕ್ಟಾಗಿ ಬರಬೇಕು. ಅದಕ್ಕಾಗಿ ನಾನು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಂಡ್ರೆ ಪರವಾಗಿಲ್ಲ. ಅಂದರೆ ನಾವು next time second time stitching ಮಾಡಬೇಕಾಗಿದ್ರೆ ಈ ರೀತಿ ಮಾಡಬೇಕು ಅನ್ನೋದು ನಮ್ಮ ಗೊತ್ತಾಗಿರ್ತೈತಿ ಅಂತ ಕಡಿಮೆ ಟೈಮಿಂಗ್ ಕೂಡ ಹಾಕಿರ್ತೈತಿ ನೋಡಿರಿ. ಆ ನಂತರದೊಳಗೆ ಇವಾಗ ತಕ್ಕ ಮಟ್ಟಿಗೆ ಎಲ್ಲ ಕಟೋರಿ ಬ್ಲೌಸ್ ಆಗಿರ್ಬೋದು, ಸಾದಾ ಬ್ಲೌಸು ಮತ್ತು ಫ್ರಾಕು, ಚೂಡಿದಾರ್ಸು ಮತ್ತು ಎಲ್ಲ ರೀತಿ princess cut, boat neck, every one ಇವಾಗ ತಕ್ಕ ಮಟ್ಟಿಗೆ ನಾನು ಸ್ಟಿಚ್ ಮಾಡ್ಲಿಕ್ಕೆ ಕಲಿತೆ ನೋಡಿರಿ. ಸೊ ನಾ ಎಲ್ಲಿ ಸ್ಟಿಚಿಂಗ ಯೂಟ್ಯೂಬ್ ಒಳಗೆ ಸ್ಟಿಚಿಂಗ್ ವಿಡಿಯೋಗಳ್ನ ಇವಾಗ ಮೊಬೈಲ್ ಐತೆ, ಫಸ್ಟ್ ಅದು ನಮಗೆ ಫೆಸಿಲಿಟಿ ಇಲ್ಲ ಆಗಿತ್ತು ನೋಡಿರಿ. ಅಂಥ ಟೈಮ್ ಒಳಗೆ ನಾನು ಕಟೋರಿ ಬ್ಲೌಸ್ ಅದು ಏನದಲ್ಲ, ನಾನು ರೆಡಿ ಬ್ಲೌಸ್ನ ಬಿಚ್ಚಿ ಯಾವ ರೀತಿಯಾಗಿ ಕಟ್ ಮಾಡಿದ್ದಾರೆ ಅಂಥೇಳಿ ನಾನು ಒಂದು ಪೇಪರ್ ಮೇಲೆ ಕಟ್ ಮಾಡಿ ಈ ರೀತಿಯಾಗಿ ನಾನು ಸ್ಟಿಚ್ ಮಾಡೋಕೆ ಕಲ್ಕೊಂಡಿರೋದು ನೋಡಿರಿ. ಎಲ್ಲಿ ಕೂಡ ಕಲೀಲಿಕ್ಕೆ ಹೋಗಿಲ್ಲ, ಮನೆಯಲ್ಲೇ ಇದ್ಕೊಂಡು ನಾನು ಟೈಲರಿಂಗ್ನ ಈ ರೀತಿಯಾಗಿ ಕಲ್ಕೊಂಡೆ ನೋಡಿರಿ. ಇನ್ನೂ ಇಂಪ್ರೂವ್ ಆಗ್ಬೇಕು ನೋಡಿರಿ, ಇನ್ನೂ ವೆರೈಟಿ ವೆರೈಟಿ ಬ್ಲೌಸಸ್ ಆಗಿರ್ಬೋದು, ಮತ್ತು ಆರಿ ವರ್ಕ್ ಪರ್ಫೆಕ್ಟಾಗಿ ಕಲ್ಕೋಬೇಕಂತ ಹೇಳಿ ಅಂದ್ಕೊಂಡನು. ಇವಾಗ ತಕ್ಕ ಮಟ್ಟಿಗೆ ಸ್ವಲ್ಪ ಸ್ವಲ್ಪ ಡಿಸೈನ್ಸ ಮಾಡ್ಲಾಕತ್ತೇನೆ ನೋಡಿರಿ. ಹಾಗೆ ಸ್ಟಿಚಿಂಗ್ ಮಾಡಿ ನಾ ಯಾವಾಗ ಟೈಮ್ ಸಿಗುತ್ತಲ್ಲ ಆ ಟೈಮ್ ಒಳಗೆ ನನ್ನ ಬ್ಲೌಸ್ನ ನಾನು ವರ್ಕ್ ಮಾಡ್ಲಾಕತ್ತೇನೆ ನೋಡಿರಿ. ಇವಾಗ ಆಲ್ಮೋಸ್ಟ್ ಅಲ್ಲಿ ಒಂದು ಸ್ವಲ್ಪ ದಿನದ ಹಿಂದೆ ನಾನು ಒಂದು ಇಡೀ ಕಸ್ಟಮರ್ಸ್ ವಿಡಿಯೋ ಒಂದು ವಿಡಿಯೋ ಬಿಟ್ಟಿದ್ದು ನೋಡಿರಿ. ನಾನು ಆರಿ ವರ್ಕ್ ಮಾಡಿರೋಂಥ ಬ್ಲೌಸ ಆ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದು ನೋಡಿರಿ. ಯಾಕಂತಂದ್ರೆ ಚಿಕ್ಕ ಮಕ್ಳು ಇರೋದ್ರಿಂದ ಎಲ್ಲರನ್ನೂ ಮ್ಯಾನೇಜ್ ಮಾಡಿಕೊಂಡು ನಮ್ಗೆ ಸ್ಟಿಚಿಂಗ್ ಮಾಡಿ ಮತ್ತು ಆರಿ ವರ್ಕ್ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಂತಂದ್ರೆ ಟೈಮಿಂಗ ಸಾಕಾಗಿಲ್ಲ ನೋಡಿರಿ. ಹಾಗೆ ಒಂದೊಂದು ದಿನ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಪ್ರಾಕ್ಟೀಸ ಮಾಡ್ಲಾಕತ್ತಿರ್ತೀನಿ ನೋಡಿರಿ. ನಾನು ಬ್ಲೌಸ್ ವಿಡಿಯೋ ಜೊತೆಗೇ ಆರಿ ವರ್ಕ್ ಡಿಸೈನ್ಸ್ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ ನೋಡಿರಿ. ಹಾಗೆ ಚಿಕ್ಕ ಮಕ್ಕಳ ಫ್ರಾಕ್ಸ್ ಆಗಿರಬಹುದು, ಚೂಡಿದಾರ್ ಕಟ್ಟಿಂಗ್ಸ್ ಆಗಿರಬಹುದು, ನಾನು ಏನು ಪ್ರತಿಯೊಂದನ್ನು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಾಕ ಹೋಗ್ತೀನಿ ನೋಡಿರಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ಸ್ಕಿಪ್ ಮಾಡದೆ ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತಷ್ಟೇ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಜಾಸ್ತಿ ನಮ್ಮ ವಿಡಿಯೋನ ನೋಡಿದರೆ ನಮಗೆ ಮುಂದೆ ಮಾನಿಟೈಸ್ ಒಳಗೆ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಮಾತಾಡ್ತಾ ಮಾತಾಡ್ತಾ ಬ್ಲೌಸ್ ಫ್ರಂಟ್ ಸೈಡ ಇವಾಗ ಹುಕ್ಸ್ ಪಟ್ಟಿನ ರೆಡಿ ಮಾಡ್ಲಾಕತ್ತಾರ ನೋಡ್ರಿ. ಒಂದು ನಾನು ವಿಡಿಯೋ ಒಳಗೆ ಹುಕ್ಸ್ ಪಟ್ಟಿ ಮತ್ತು ಗುಂಡಿ ಅಂದರೆ ನಾನು ಸ್ಟಾರ್ಟಿಂಗ್ ಯಾರೆಲ್ಲ ಸ್ಟಿಚ್ ಮಾಡ್ಲಾಕತ್ತಾರಲ್ಲ ಅವ್ರಿಗೆ ಉಪಯೋಗ ಆಗಲಿ ಅಂಥೇಳಿ ಈಸಿ ಮೆಥಡ್ ಒಳಗೆ ಒಂದೊಂದಾಗಿ ನಾನು ಎರಡು ವಿಡಿಯೋ ಆದರೂ ಪರವಾಗಿಲ್ಲ ನೋಡಿರಿ. ನಾನು ಸ್ಲೋ ಆಗಿ ಒಂದೊಂದು ಕಾಜಾ ಪಟ್ಟಿ, ಗುಂಡಿ ಪಟ್ಟಿ ಯಾವ ರೀತಿಯಾಗಿ ಹಚ್ಚೋದು, ಆಮೇಲೆ ಫ್ರಂಟ್ ಸೈಡ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು, ಮತ್ತು ಸ್ಲೀವ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ನಾನು ಸೆಪ್ರೇಟಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡಿರಿ. ಯಾಕಂದ್ರೆ ಸ್ಟಾರ್ಟಿಂಗ್ ಒಳಗೆ ಮನೆಯೊಳಗೆ ಕಲೀಲಾಕತ್ತಿರ್ತಾರಲ್ಲ ಅವ್ರಿಗೆ ಫುಲ್ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಸಿಂಪಲ್ ವಿಡಿಯೋನ ನಾನು ಶೇರ್ ಮಾಡ್ತಾ ಹೊಂಟೇನೆ ನೋಡಿರಿ.
ಬಿಗಿನರ್ಸ್ಗೆ ತುಂಬ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು, ಯಾಕಂತಂದರೆ ನಾನು ಮನೆಯಲ್ಲಿನೇ ಕಲ್ತು ಬಂದಿರೋಳಾಗಿರೋದ್ರಿಂದ ಪಾಪ ಹೊರಗಡೆ ಹೋಗಿ ಕೆಲವರಿಗೆ ಕಲೀಲಾಕ ಅನುಕೂಲ ಇರೋಂಗಿಲ್ಲ. ಹೀಗಾಗಿ ಮನೆಯಲ್ಲೇ ಇದ್ಕೊಂಡು ಕಲಿಯೋರಿಗೆ ಹೆಲ್ಪ್ ಆಗುತ್ತೆ. ನಮ್ಮ ವಿಡಿಯೋ ನೋಡಿ ಯಾರಾದರೂ ಒಬ್ಬರು ನಿಮ್ಮ ವಿಡಿಯೋ ನೋಡಿ ನಾನು ಈ ರೀತಿಯಾಗಿ ಸ್ಟಿಚಿಂಗ್ ಮಾಡೋದನ್ನ ಕಲಿತ್ನಿ ಅಂತ ಹೇಳಿದರೆ ಅಷ್ಟೇ ಸಾಕು ನೋಡಿರಿ. ಸೊ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಸಾದಾ ಬ್ಲೌಸ್ ಕಟ್ಟಿಂಗ್ ವಿಡಿಯೋಸು ಮತ್ತು ಕಟೋರಿ ಬ್ಲೌಸ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಸೆಪ್ರೇಟಾಗಿ ಯಾವ ಒಂದು ಸೈಜ್ಗೆ ಇದೆ ಸುತ್ತಳತೆ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ಕಂಪ್ಲೀಟಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ನೋಡಿರಿ. ಹಾಗೆ ಇವಾಗ ಫ್ರಂಟ್ ಸೈಡ್ ಇವಾಗ ಎಲ್ಲ ಬ್ಲೌಸ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಬ್ಯಾಕ್ ಸೈಡ ಬ್ಲೌಸ ರೆಡಿ ಮಾಡಿ ಈ ರೀತಿಯಾಗಿ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ಜೋಡಿಸ್ಲಾಕತ್ತಾನ ನೋಡಿರಿ. ಈ ರೀತಿಯಾಗಿ ನೋಡಿರಿ ಸ್ಟಿಚಿಂಗ್ ವಿಡಿಯೋ ಅಂತಂದ್ರೆ ಈ ಚಾನಲ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು ನೋಡಿರಿ. ಯಾಕಂತಂದ್ರೆ ನಮ್ಮ ಸಣ್ಣ ಮಗ ಇರೋದ್ರಿಂದ ಕೆಳಗಡೆ ಕೂತು ಕಟಿಂಗ್ ಮಾಡುವಾಗ ಕಟಿಂಗ್ ಮಾಡೋನು ಗೊತ್ತಿರಂಗಿಲ್ಲ ಮತ್ತು ಸ್ಟಿಚಿಂಗ್ ಮಾಡೋ ಗೊತ್ತಿಲ್ಲ ಆಗಿತ್ತು ನೋಡಿರಿ. ಹೀಗಾಗಿ ಇವಾಗ ಒಂದು ಸ್ವಲ್ಪ ಆಡ್ಲಕತ್ತಾನು, ಹೀಗಾಗಿ ಇವಾಗ ಚಾನಲ್ನ ಸ್ಟಾರ್ಟ್ ಮಾಡೀನಿ. ಸೊ ನಾ ಯಾವ ರೀತಿಯಾಗಿ ಸಿಂಪಲ್ ಡಿಸೈನೆಡ್ ಬ್ಲೌಸ್ ಸ್ಟಿಚ್ ಮಾಡ್ತೇನಲ್ಲ, ಡಿಸೈನ್ಸು ಎಲ್ಲ ರೀತಿಯೂ ನಾನು ಅಪ್ಲೋಡ ಮಾಡ್ಲಾತಿರ್ತೀನಿ ನೋಡಿರಿ. ಹಾಗೆ ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಲತ್ತಾರಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ ಮಾಡ್ತಾಯಿರ್ರಿ. ಹಾಗೆ ಮತ್ತಷ್ಟು ನಮ್ಮ ಜೊತೆನೇ ಮತ್ತೊಬ್ಬ ಯೂಟ್ಯೂಬರ್ಸು ಬೆಳೀಲಿ ಅಂಥೇಳಿ ಕೂಡ ನಾನು ಎಲ್ಲರಿಗೂ ವಿಶ್ ಮಾಡ್ತೀನಿ ನೋಡಿರಿ. ಇವಾಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಜಾಯಿಂಟ ಮಾಡ್ಲಾಕತ್ತೀನಿ ನೋಡಿರಿ. ಸೊ ಮೊದಲಿಗೆ ಶೋಲ್ಡರ್ ಯಾಕೆ ಡ್ರಾಪ್ ಆಗುತ್ತೆ ಮತ್ತು ಯಾವೊಂದು ಎದೆ ಸುತ್ತಳತೆಗೆ ನಾವು ಸ್ಲೀವ್ ಮೆಜರ್ಮೆಂಟ್ ಎಟ್ಟು ಇಟ್ಕೋಬೇಕು ಅಂತ ಹೇಳಿ ಬರ್ತಕ್ಕಂಥ ಒಂದೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾನೆ ಹೋಗ್ತೀನಿ ನೋಡಿರಿ. ಯಾಕಂತಂದರೆ ಇವಾಗ ಸ್ಟಿಚಿಂಗ್ ವಿಡಿಯೋ ಜಾಸ್ತಿ ಇರೋದ್ರಿಂದ, ಸ್ಟಿಚಿಂಗ್ ಮಾಡೋ ಬಟ್ಟೆ ಜಾಸ್ತಿ ಇರೋದ್ರಿಂದ ನನಗೆ ಮಕ್ಕಳೊಳಗೆ ನನಗೆ ಜಾಸ್ತಿ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಆಗವತ್ತು ನೋಡಿರಿ. ಹೀಗಾಗಿ ಒಂದು ಅಡ್ಜಸ್ಟ್ ಮಾಡಿ ನಾನು ಡೈಲಿ ಒಂದು ಸ್ಮಾಲ್ ವಿಡಿಯೋನಾದ್ರೂ ಅಪ್ಲೋಡ ಮಾಡಿರ್ತೇನೆ ನೋಡಿರಿ. ಹೀಗಾಗಿ ಒಂದು ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಎಲ್ಲ ಹೆಲ್ಪ್ ಆಗುವಂತಹ ಒಂದು ವಿಡಿಯೋಗಳನ್ನು ನಾನು ಅಪ್ಲೋಡ ಮಾಡ್ಲಾಕತ್ತೀನಿ ನೋಡಿರಿ. ಯಾರೂ ಕೂಡ ನೋಡಿ ಸ್ಟಿಚಿಂಗ್ ಮಾಡೋದು ಕಷ್ಟ ಅಂತ ಹೇಳಿ ಅಂದ್ಕೊಳ್ಳಂಗಿಲ್ಲ ನೋಡಿರಿ. ಆ ರೀತಿಯಾಗಿ ನಾನು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹೀಗಾಗಿ ಎಲ್ಲರೂ ಕೂಡ ಮನೆಯಲ್ಲೇ ಇದ್ಕೊಂಡು ನಾವು ಯಾವ ರೀತಿಯಾಗಿ ಸ್ಟಿಚಿಂಗ್ನ ಕಲ್ಕೊಳ್ಳೋದು ಅನ್ನೋದನ್ನು ನಾನು ನಿಮ್ಮ ಜೊತೆನ ಶೇರ್ ಮಾಡ್ಕೊಂಡೆ ನೋಡಿರಿ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ. ನೆಕ್ಸ್ಟ್ ಮತ್ತೆ ಒಂದು ಡಿಸೈನ್ ಬ್ಲೌಸು ಅಥವಾ ಏನಾದ್ರು ಬ್ಯಾಕ್ ನೆಕ್ ಡಿಸೈನ್ ಅದು ಜೊತೆಗೆ ನಿಮ್ಮ ಜೊತೆನ ನಾಳೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ ನೋಡಿರಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡಿ.